ಇವತ್ ಬೆಳಿಗ್ಗೆ ನರಿ ಮುಖ ನೋಡ್ದೆ, ಅದು ಕೈ ತುಂಬಾ ಚಿನ್ನದ ನಾಣ್ಯಗಳು ಸಿಕ್ಕಿವೆ.
ಈ ಗಾನ್ವಿ ಅಪೂರ್ವ ನೀರ್ ಕುಡಿದ್ಮೇಲೆ ಕೊಳಾಯಿ ನಿಲ್ಸೋದೇ ಇಲ್ಲ. ಎಷ್ಟು ಸಲ ಹೇಳೋದು ಈ ಗಾನ್ವಿ ಅಪೂರ್ವಗೆ? ನೋಡಮ್ಮ ಗಾನ್ವಿ, ನೀರ್ ಅಮೂಲ್ಯವಾದದ್ದು. ನೋಡಿ ಮಕ್ಕಳೇ, ನೀರ್ ಅಮೂಲ್ಯವಾದದ್ದು, ಅದನ್ನು ವ್ಯರ್ಥ ಮಾಡಬೇಡಿ. ಮತ್ತೆ ಈ ತರ ಮಾಡಿದ್ರೆ ಎಚ್ ಎಂ ಕಂಪ್ಲೇಂಟ್ ಮಾಡ್ತೀನಿ.
ನೀರು ಉಳಿಸಿ, ಜೀವ ಉಳಿಸಿ. ನೀರನ್ನ ಪೋಲು ಮಾಡಬಾರದು. ಕುಡಿಯಿರಿ ಶುದ್ಧ ಜಲ, ಕೊಲ್ಲದಿರಿ ಅಂತರ್ಜಲ.
ಮನೆಗೊಂದು ಮರ, ಊರಿಗೊಂದು ವನ. ಅರಣ್ಯ ನಾಶ ದೇಶ ವಿನಾಶ. ಪ್ರಕೃತಿಯನ್ನ ಸಂರಕ್ಷಿಸಿ.
ಅಪ್ಪ ದೇವ್ರೆ, ಇವತ್ ನಿನ್ಗ ನನ್ ಮೇಲೆ ಕರುಣೆ ಕನಿಕರ ದಯೆ ಬಂತ? ಇವತ್ ಬೆಳಿಗ್ಗೆ ನರಿ ಮುಖ ನೋಡ್ದೆ, ಅದು ಕೈ ತುಂಬಾ ಚಿನ್ನದ ನಾಣ್ಯಗಳು ಸಿಕ್ಕಿವೆ.
ಈ ಜೀವಿಗಳು ಬೃಹತ್ ಗಾತ್ರದವು, ನಾನು ನೋಡಿದ ಯಾವುದಕ್ಕಿಂತಲೂ ದೊಡ್ಡವು.
ಭೂ ಉತ್ಖನನ ಎಂದರೇನು?
ಭೂ ಉತ್ಖನನ ಎಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ. ಇದನ್ನು ನಾನು ಚಿತ್ರದ ಸಹಾಯದಿಂದ ವಿವರಿಸುತ್ತೇನೆ. ನೋಡಿ, ವೈಜ್ಞಾನಿಕವಾಗಿ ಈ ರೀತಿ ಭೂಮಿಯನ್ನು ಅಗೆಯುತ್ತಾರೆ.
ವೈಜ್ಞಾನಿಕ ಭೂ ಅಗೆತದಲ್ಲಿ ಬಳಸುವ ಉಪಕರಣಗಳು ಯಾವುವು?
ವೈಜ್ಞಾನಿಕ ಭೂ ಅಗೆತದಲ್ಲಿ ಬ್ರಷ್, ಕರಣೆ, ಚಾಕು, ಮರದ ದಬ್ಬಳದಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ. ಆ ಮಣ್ಣಿನಲ್ಲಿ ಸಿಗುವ ಮಡಿಕೆ ಚೂರು, ನಾಣ್ಯ, ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅಧ್ಯಯನಕ್ಕೆ ಒಳಪಡಿಸುತ್ತಾರೆ. ನಮ್ಮ ಶಾಲೆಯಲ್ಲಿ ಉತ್ಖನನ ಮಾಡಿದರೆ ಏನೇನು ಅವಶೇಷಗಳು ಸಿಗಬಹುದು ಎಂಬುದನ್ನು ಎ ಐ ತಂತ್ರಜ್ಞಾನದ ಮೂಲಕ ನೋಡೋಣ ಬನ್ನಿ. ಆರ್ಕಿಯಾಲಜಿಸ್ಟ್ ಎಂದರೆ ಯಾರು? ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.